ಹಾಯ್, ನಮಸ್ತೆ, ಎಲ್ರು ಕೂಡ ಹೇಗಿದ್ದೀರಾ? ಎಲ್ರು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕೇರಳದಲ್ಲಿರುವಂತಹ ಒಂದು ಪ್ರಸಿದ್ಧವಾದ ದೇವಾಲಯದ ಬಗ್ಗೆ ತಿಳಿಯೋಣ. ಈ ದೇವಾಲಯದಲ್ಲಿ ಅಲ್ಲಿನ ಚಮಯ ವಿಳಕ್ಕೆ ಫೇಮಸ್ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಕೂಡ ಇದೆ. ಇಲ್ಲಿ ಈ ದೇವಾಲಯದಲ್ಲಿ ಗಂಡಸರು ಹೆಂಗಸರಾಗಿ ಬದಲಾಗ್ತಾರೆ. ಅಂದ್ರೆ ನಿಮ್ಗೆ ಏನಪ್ಪಾ ಇದು ಹೀಗೆ ಹೇಳ್ತಾ ಇದ್ದೀರಿ ಅಂತ ನೀವು ಶಾಕ್ ಆಗ್ಬೋದು. ಹೆಂಗಸರಾಗಿ ಬದಲಾಗೋದು ಅಂದ್ರೆ ಜಸ್ಟ್ ಹೆಂಗಸರ ವೇಷಭೂಷಣ ಆಭರಣವನ್ನ ತೊಟ್ಟು ಅಲಂಕಾರ ಮಾಡಿಕೊಂಡು ಇಲ್ಲಿ ದೇವಿಗೆ ಪೂಜೆ ಮಾಡುವಂತಹ ಸಂಪ್ರದಾಯ ಇದೆ. ಹಾಗಾದ್ರೆ ಬನ್ನಿ, ಆ ದೇವಾಲಯ ಯಾವುದು, ಇಲ್ಲಿನ ಚಮಯ ಬೆಳಕು ಯಾಕೆ ಇಷ್ಟು ಫೇಮಸ್ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಬಹುಶಃ ಪ್ರಪಂಚದಲ್ಲಿ ಎಲ್ಲಿಯೂ ಕೂಡ ಇಂತಹ ಒಂದು ಸಂಪ್ರದಾಯ ಇರಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳ 21 ಹಾಗೂ 22ನೇ ತಾರೀಕಿನಂದು ಚಮಯ ಬೆಳಕು ಉತ್ಸವ ನಡೆಯುತ್ತೆ. ಈ ಉತ್ಸವದಲ್ಲಿ ಕೇರಳ ರಾಜ್ಯದ ವಿವಿಧ ಜಿಲ್ಲೆಯ ಪುರುಷರು ಮಹಿಳೆಯರ ವೇಷ ತೊಟ್ಟು ದೇವಿಯ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಹೆಂಗಸರ ವೇಷ ಧರಿಸಿದ ಗಂಡಸರು ಮೆರವಣಿಗೆ ಹಾಗೂ ಪೂಜಾ ಸಮಯದಲ್ಲಿ ಚಮಯ ಬೆಳಕು ಅಂದ್ರೆ 5 ಬತ್ತಿಗಳಿಂದ ಬೆಳಗಿದ ದೀಪವನ್ನ ಕೈಯಲ್ಲಿ ಹಿಡಿದಿರಬೇಕು ಎಂಬುದು ಇಲ್ಲಿನ ವಾಡಿಕೆ ಆಗಿರುತ್ತೆ. ಇಂತಹದೊಂದು ವಿಶೇಷವಾದ ದೇವಸ್ಥಾನ ಇರುವುದು ಕೇರಳ ರಾಜ್ಯದ ಕೊಟ್ಟಾಯಂ ಜಿಲ್ಲೆಯಲ್ಲಿ. ಕೊಟ್ಟಂಗುಳಂಗರಂ ಶ್ರೀ ದೇವಿ ದೇವಸ್ಥಾನದಲ್ಲಿ ಈ ಸಂಪ್ರದಾಯವನ್ನ ಪಾಲಿಸಲಾಗುತ್ತೆ. ಈ ದೇವಸ್ಥಾನದೊಳಗೆ ಹೆಣ್ಣು ಮಕ್ಕಳಿಗೆ ಪ್ರವೇಶವಿಲ್ಲ, ಮಂಗಳಮುಖಿಯರಿಗೆ ಮತ್ತು ಮಹಿಳೆಯರಿಗಷ್ಟೇ ಪ್ರವೇಶ. ಆ ಕಾರಣಕ್ಕಾಗಿ ಗಂಡಸರು ಇಲ್ಲಿ ತೇಟ್ ಹೆಣ್ಣು ಮಕ್ಕಳಂತೆ ಅಲಂಕಾರ ಮಾಡಿಕೊಂಡು ಪೂಜೆಯನ್ನ ಮಾಡ್ತಾರೆ. ಹೀಗೆ ಪೂಜೆ ಮಾಡುವುದರಿಂದ ಉದ್ಯೋಗ, ಸಂಪತ್ತು ಪ್ರಾಪ್ತಿಯಾಗುವ ಜೊತೆಗೆ ಮದುವೆಯಾಗದ ಹುಡುಗರಿಗೆ ಹೆಣ್ಣು ಸಿಗುತ್ತಾಳೆ ಎನ್ನುವ ನಂಬಿಕೆ ಕೂಡ ಇದೆ. ಇನ್ನು ಈ ದೇವಾಲಯದಲ್ಲಿ ಯಾಕೆ ಗಂಡಸರು ಹೆಂಗಸರ ಹಾಗೆ ವೇಷಭೂಷಣವನ್ನ ತೊಟ್ಟು ಪೂಜೆ ಮಾಡ್ತಾರೆ ಅನ್ನೋದಕ್ಕೆ ಈ ದೇವಸ್ಥಾನದ ಇತಿಹಾಸವನ್ನ ನಾವು ತಿಳಿಲೇಬೇಕಾಗುತ್ತೆ. ಹಾಗಾದ್ರೆ ಈ ದೇವಸ್ಥಾನದ ಇತಿಹಾಸ ಏನು ಎಂಬುದಕ್ಕೆ ಅಲ್ಲಿನ ಜನಪದೀಯ ಕೆಲವೊಂದು ಆಧಾರಗಳ ಪ್ರಕಾರ ಆ ಕಥೆಯನ್ನ ಹೇಳ್ಬಹುದು. ಈ ಕಥೆಯು ಹೀಗಿದೆ. ಒಮ್ಮೆ ದನ ಮೇಯಿಸುವ ಹುಡುಗರ ಗುಂಪೊಂದು ಕಾಡಿನಲ್ಲಿ ಕಲ್ಲೊಂದರ ಮೇಲೆ ತೆಂಗಿನಕಾಯಿಯನ್ನ ಒಡೆಯುತ್ತಾರೆ. ಕ್ಷಣ ಮಾತ್ರದಲ್ಲಿ ಆ ಕಲ್ಲಿನಿಂದ ರಕ್ತವು ಚಿಮ್ಮುತ್ತೆ. ಇದರಿಂದ ಭಯಗೊಂಡ ಅವರು ತಮ್ಮ ಅನುಭವದ ಬಗ್ಗೆ ಗ್ರಾಮಸ್ಥರಲ್ಲಿ ಹೇಳಿಕೊಳ್ಳುತ್ತಾರೆ. ಜ್ಯೋತಿಷಿಗಳ ಬಳಿ ಈ ಬಗ್ಗೆ ಕೇಳಿದಾಗ ಅಲ್ಲಿ ವನದುರ್ಗಾ ದೇವಿ ನೆಲೆಸಿದ್ದು, ಅವಳಲ್ಲಿ ಅಲೌಕಿಕ ಶಕ್ತಿ ಇದೆ, ಮಾತ್ರವಲ್ಲ ಇಲ್ಲಿ ದೇವಾಲಯವನ್ನ ನಿರ್ಮಿಸಿ ತಕ್ಷಣಕ್ಕೆ ಪೂಜೆಯನ್ನ ಆರಂಭಿಸಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಅವರು ತೆಂಗಿನಕಾಯಿಯ ಕಂಬಗಳು, ಎಲೆಗಳು ಮತ್ತು ಕೋಮಲ ಎಲೆಗಳನ್ನ ಬಳಸಿ ಕಲ್ಲು ಕಂಡು ಬಂದ ಸ್ಥಳದಲ್ಲಿ ದೇವಾಲಯವನ್ನ ನಿರ್ಮಿಸ್ತಾರೆ.
ಆಗ ಸಣ್ಣ ವಯಸ್ಸಿನ ಹುಡುಗಿಯರಿಗೆ ಮಾತ್ರ ಹೂವಿನ ಮಾಲೆಗಳನ್ನ ತಯಾರಿಸಲು ಮತ್ತು ದೀಪಗಳನ್ನ ಬೆಳಗಿಸಲು ಅವಕಾಶವಿತ್ತು. ಇದರಿಂದ ಹಸುಮೇಯಿಸುವ ಹುಡುಗರು ಹೆಣ್ಣು ಮಕ್ಕಳಂತೆ ವೇಷ ಧರಿಸಿ ದೇವಿಯ ಪೂಜೆ ಮಾಡಲು ಆರಂಭಿಸುತ್ತಾರೆ. ಆಗಿನಿಂದ ಈ ಸಂಪ್ರದಾಯ ಮುಂದುವರೆದುಕೊಂಡು ಬಂದಿದೆ ಎನ್ನಲಾಗಿದೆ. ಅಂದ್ರೆ ಕಾಡಿಗೆ ಹೆಣ್ಣು ಮಕ್ಕಳು ಹೋಗೋಕೆ ಅಂದಿನ ಕಾಲದಲ್ಲಿ ಕಷ್ಟವಾಗಿತ್ತು. ಹಾಗಾಗಿ ಹುಡುಗರು ಹೆಣ್ಣು ಮಕ್ಕಳಂತೆ ವೇಷ ಹಾಕಿಕೊಂಡು ಹೋಗಿ ಪೂಜೆ ಮಾಡ್ತಾ ಇದ್ರು. ಹಾಗಾಗಿ ಆ ಸಂಪ್ರದಾಯವೇ ಇಂದಿಗೂ ಕೂಡ ಮುಂದುವರೆದುಕೊಂಡು ಬಂದಿದೆ. ಇನ್ನು ಹೆಂಗಸರಂತೆ ವೇಷ ಧರಿಸುವಂತಹ ಗಂಡಸರು ಇಲ್ಲಿ ಸೀರೆಗಳು, ಆಪ್ಸಾರಿ, ಲಂಗದಾವಣಿ, ಲಂಗರವಿಕೆ, ಚೂಡಿದಾರ್, ಘಾಗ್ರಾ ಚೋಳಿ ಹೀಗೆ ನಾನಾ ವಿವಿಧ ಮಹಿಳೆಯ ಉಡುಪುಗಳನ್ನ ಧರಿಸಿರುತ್ತಾರೆ. ಇನ್ನು ಹೆಣ್ಣು ಮಕ್ಕಳಂತೇನೆ ಮೈತುಂಬ ಆಭರಣಗಳನ್ನ ಕೂಡ ತೊಡುತ್ತಾರೆ. ಇವರು ತಮ್ಮ ಮನೆಯವರು ಅಥವಾ ಸ್ನೇಹಿತರ ಸಹಾಯ ಪಡೆದು ಅಲಂಕಾರವನ್ನ ಮಾಡಿಕೊಳ್ತಾರೆ. ಅಲ್ಲದೆ ದೇವಸ್ಥಾನದಲ್ಲಿ ಕೂಡ ಮೇಕಪ್ ಮಾಡಿಕೊಳ್ಳಲು ಕೊಠಡಿಗಳು ಕೂಡ ಇರುತ್ತೆ.